ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಹನ್ನೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ದಿನ Nifty, bank Nifty, fin Nifty, mid cap Nifty ಮತ್ತು ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ಗಳ ಬಗ್ಗೆ ವಿತ್ ಸೆನ್ಸೆಕ್ಸ್ ಡಿಸ್ಕಷನ್ ಮಾಡ್ಲಿಕ್ಕೆ ಶುರು ಮಾಡೋಣ. ಓಕೆ, ಈ ಬರೋ ವಾರ ಇಂಪಾರ್ಟೆಂಟ್ ಆಗಿ ಪ್ಲೇ ಆಗ್ತಾ ಇರೋದು ಎಕನಾಮಿಕ್ ಕ್ಯಾಲೆಂಡರ್ ಪ್ರಕಾರ C P I inflation data. So inflation data ನೋಡ್ಕೊಳ್ತೀರಿ, ಎರಡು ಹತ್ತು ಇತ್ತು, ಅದಕ್ಕಿಂತ ಕಡಿಮೆ ಕೆಳಗಡೆ ಬರುವ ಚಾನ್ಸಸ್ ಇದೆ ಫಾರ್ಕಾಸ್ಟೆಡ್. ನೋಡೋಣ, ಮಾರ್ಕೆಟ್ ನೋಡ್ಕೊಳ್ರಿ, ಇನ್ಫ್ಲೇಷನ್ ಎಷ್ಟೋ ತೆಗಿತಾ ಇದೆ. ಸೊ ಈ ರೀತಿ ಆದ್ರೆ ಆರ್ ಬಿ ಐ ಇನ್ನು ಬರುವ ಟೈಮಲ್ಲಿ ಇಂಟ್ರೆಸ್ಟ್ ರೇಟ್ನ ಕಮ್ಮಿ ಮಾಡಬೇಕು, ಬಟ್ ಸದ್ಯದ ಮಟ್ಟಿಗಂತೂ ಮಾಡಿಲ್ಲ. ಎನಿವೇ, ಅದ್ರ ಜೊತೆಗೆ ನಿಮಗೆ ಸಿ ಪಿ ಐ ಇನ್ಫ್ಲೇಷನ್ ಡೇಟಾಗಳು ಬರ್ತಾ ಇದೆ ಕೆಲವೊಂದು ದೇಶಗಳದ್ದು, ಅಂಡ್ ಜಿ ಡಿ ಪಿ data ಬರ್ತಾ ಇದೆ, ಅಂಡ್ ಇಂಪಾರ್ಟೆಂಟ್ ಡೇಟಾಗಳು ಈ ವಾರ ಇದೆ. ಬಟ್ ಸೋಮವಾರ ಅಂತದೇನು ಇಂಪಾರ್ಟೆಂಟ್ ಡೇಟಾ ಇಲ್ಲ. That's one clear system. Okay, ಈಗ ನಿಫ್ಟಿನ ಶುರು ಮಾಡೋಣ, ಅರ್ಥ ಮಾಡ್ಕೊಳ್ಳಿಕ್ಕೆ ಏನಾಗ್ತಾ ಇದೆ ನಿಫ್ಟಿ ಒಳಗಡೆ. ಫಸ್ಟ್ ಆಫ್ ಆಲ್ ಫಸ್ಟ್ ನಾವೇನ್ ಮಾಡೋಣ ಅಂದ್ರೆ ವೀಕ್ಲಿ ಪರ್ಸ್ಪೆಕ್ಟಿವ್ ಅಂಡರ್ಸ್ಟ್ಯಾಂಡ್ ಮಾಡೋಣ. ಸೊ ವೀಕ್ಲಿ ಆಂಗಲ್ ಇಂದ ನೋಡಿದ್ರೆ ಮಾರ್ಕೆಟ್ ಕಂಟಿನ್ಯೂಸ್ ಬಿಟ್ಟು ಬಿಡದೇನೆ ಮಾರ್ಕೆಟ್ ನೋಡಿದ್ರೆ ಒಂದು ಎರಡು ಮೂರು ನಾಲ್ಕು ಐದು ಆರನೇ ವಾರ ಮಾರ್ಕೆಟ್ ನೆಗೆಟಿವ್ ಆಗಿ ಕ್ಲೋಸ್ ಆಗಿದೆ. And end of the day ಏನಾಗಿದೆಪ್ಪ ಅಂದ್ರೆ ಬಾಟಮ್ ಅಲ್ಲಿ ಕ್ಲೋಸ್ ಆಗ್ತಾ ಬಂದಿವೆ. ಓಕೆ, ಇದು ಆರನೇ ವಾರ. ಈ ವಾರ ಏನಾಗುತ್ತೆ ನೋಡ್ಕೊಳ್ಳಿಕ್ಕೆ ಪ್ಲಾನ್ ಹಾಕೋಣ. Major level support market break down ಮಾಡಿರುವ ಹಂತ ಟ್ವೆಂಟಿ ಫೈವ್ ತೌಸಂಡ್ ಲೆವೆಲ್. ಇದನ್ನ ಬ್ರೇಕ್ ಡೌನ್ ಮಾಡ್ಕೊಂಡ್ರೆ next level highest level support ಬರ್ತಾ ಇದು ಇರೋದು ಇಪ್ಪತ್ನಾಲ್ಕು ಸಾವಿರ ನಂಬರ್. ಓಕೆ, ಸೈಕಾಲಜಿಕಲ್ ನಂಬರ್ ಕೂಡ ಇದೆ. ವೀಕ್ಲಿ ಆಂಗಲ್ ಇಂದ ನೋಡ್ಕೋತಿದ್ರಿ, ಮಾರ್ಕೆಟ್ ಮಲ್ಟಿಪಲ್ ಟೈಮ್ ಅಲ್ಲಿ ಇಲ್ಲಿಂದ ರಿಜೆಕ್ಷನ್ ಆಗಿ ಹೋಲ್ಡ್ ಆಗಿ ಕೆಲಸ ಮಾಡಿತ್ತು. ಸೊ ಅದಕ್ಕೋಸ್ಕರ ಮಾರ್ಕೆಟ್ ಇನ್ನೇನು ಮೊಮೆಂಟಮ್ ಆದ್ರೆ ಮುನ್ನೂರು ಮುನ್ನೂರು ಪಾಯಿಂಟ್ ಅಪ್ ಅಂದ್ರೆ ಇಪ್ಪತ್ನಾಲ್ಕು ಸಾವಿರ ಬಹಳ ದೂರ ಇಲ್ಲ, ಪಾಯಿಂಟ್ ಈಸಿ ಇದೆ. ಓಕೆ, ಇದನ್ನೇ ನಾನು ಏನ್ ಮಾಡ್ತೀನಿ, ಡೇ ಆಂಗಲ್ ಸ್ವಿಚ್ ಮಾಡ್ತೀನಿ and understand here. So market ನಿಮ್ಗೆ ಹೆಂಗ್ ಕಾಣತ್ತೆ, ಮಾರ್ಕೆಟ್ ಜಾರು ಬಂಡೆ ತರ ಲೋವರ್ ಹೈ ಸ್ಟ್ರಕ್ಚರ್ ಮಾಡ್ತಾ ನೀಟಾಗಿ ಕೆಳಗಡೆ ಬರ್ತಾ ಇದೆ, ಯಾವುದೇ ರೀತಿ ಅಡೆತಡೆ ಕೂಡ ಇಲ್ಲ. ಓಕೆ, ಮಾರ್ಕೆಟ್ ನಲ್ಲಿ ಮೊನ್ನೆ ಕ್ಲೋಸ್ ಆಗಿದ್ದು ಇಪ್ಪತ್ನಾಲ್ಕು ಸಾವಿರದ ಮುನ್ನೂರ ಅರವತ್ತರ ಹತ್ರ ಹತ್ರ ಕ್ಲೋಸ್ ಆಗಿದೆ. ಈಗ ಮಾರ್ಕೆಟ್ ಇನ್ ಕೇಸ್ ಏನಾದ್ರೂ ಲೋ ಬ್ರೇಕ್ ಆದ್ರೆ, ಓಕೆ, ಮೊನ್ನೆ ಲೋನ ಬ್ರೇಕ್ ಮಾಡಿದ್ರೆ ಮಾಡ್ತಾನ ಇಲ್ವಾ ಅಂತ ಹೆಂಗ್ ಗೊತ್ತಾಗತ್ತೆ? Come here to the Gift Nifty. So Gift Nifty ನಮಗೆ ಮೊನ್ನೆ ಕ್ಲೋಸ್ ಆದಾಗ ಯಾವ ಟೈಮಲ್ಲಿ ಇತ್ತು, ಐದು ನಿಮಿಷ ಸ್ವಿಚ್ ಮಾಡಿದೀನಿ, ಅರ್ಥ ಮಾಡ್ಕೊಳ್ಳಿ ಟ್ರೈ ಮಾಡೋಣ ಸ್ವಲ್ಪ. ಓಕೆ, ಮೂರು ಗಂಟೆ ಸುಮಾರು ನಮ್ಮ ಮಾರ್ಕೆಟ್ ಕ್ಲೋಸ್ ಆಗಿತ್ತು. ಓಕೆ, ಆವಾಗಿಂದ ಈವರೆಗೂ ಏನಾದ್ರು ಡಿಫ್ರೆನ್ಸ್ ಇದೆಯಾ? ಓಕೆ, ಲುಕ್ ಅಟ್ here, ನಮ್ಮ ಮಾರ್ಕೆಟ್ ಮೂರು ಮೂರುವರೆ ಗಂಟೆ ಕ್ಲೋಸ್ ಆಗಿದ್ರೆ ಇಲ್ಲಿ ಇಪ್ಪತ್ನಾಲ್ಕು ಸಾವಿರದ ನಾಲ್ಕುನೂರ ತೊಂಬತ್ಮೂರು, ಅದರಿಂದ ನೋಡಿದ್ರೆ ಒಂದು ಐವತ್ತು ಪಾಯಿಂಟ್ ಕೆಳಗಡೆ ಅಂತೂ ಕಾಣಿಸುತ್ತೆ. ಸೊ ಟೋಟಲ್ ಒಂದು ಮೈನಸ್ ಫಿಫ್ಟಿ ಪಾಯಿಂಟ್ಸ್ ಅಥವಾ ನೆಗೆಟಿವ್ ನಲ್ಲಿ ಓಪನ್ ಆಗಬಹುದು ಅನ್ನೋ ಚಾನ್ಸ್ ಇದೆ. ಸೊ ಅದಕ್ಕೆ ಏನ್ ಮಾಡೋಣ, ನಿನ್ನೆಯ ಲೋನ ಮಾರ್ಕ್ ಮಾಡಿಟ್ಕೋಣ ಇಪ್ಪತ್ನಾಲ್ಕು ಸಾವಿರದ ಮುನ್ನೂರ ಐವತ್ತು. ಓಕೆ, ಸೈಕಾಲಜಿಕಲ್ ನಂಬರ್. ಇದನ್ನ ಮೂವತ್ತು ನಿಮಿಷ ಸ್ವಿಚ್ ಮಾಡೋಣ, ಅರ್ಥ ಮಾಡ್ಕೊಳ್ಳಿ ಶುರು ಮಾಡೋಣ. ಈಗ ಮಾರ್ಕೆಟ್ ಈಗ ಐವತ್ತು ಪಾಯಿಂಟ್ ಕೆಳಗಡೆ ಓಪನ್ ಆಯ್ತಪ್ಪ ಅಂದ್ರೆ ಇಪ್ಪತ್ನಾಲ್ಕು ಸಾವಿರದ ಮುನ್ನೂರು flat gap down open. Market earlier level support ಇತ್ತಲ್ಲ, ಅದನ್ನ ವಾಪಸ್ ಏನ್ ಮಾಡಬಹುದು, ಇಲ್ಲಿವರೆಗೆ ಬರಬಹುದು. ಇಲ್ಲಿ ನಿಮಗೆ ಗ್ಯಾಪ್ ಫಿಲ್ಲಿಂಗ್ ತರ ಅಥವಾ ಸೆಲ್ಲಿಂಗ್ ಪ್ಯಾಟರ್ನ್ ಕಾಣಬಹುದು. ಸೊ ಇಲ್ಲಿಂದ ನಿಮ್ಗೆ ಏನಾದ್ರು ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ತಾ small S L go for target sell lower high ಆಗ್ತಾ ಇರುವಾಗ ಟ್ವೆಂಟಿ ಫೋರ್ ತೌಸಂಡ್ ವರೆಗೂ ಸೊ ಲಾಂಗರ್ ರನ್ ಅಲ್ಲಿ ಹೋಗಬಹುದು. ಇಲ್ಲ ಮಾರ್ಕೆಟ್ ನಮಗೆ ಇಲ್ಲೇನೋ ಓಪನ್ ಆದ ಕೂಡಲೇ ತಕ್ಷಣ ಮಾರ್ಕೆಟ್ ಹೋಲ್ಡ್ ಮಾಡಿ ಹೈಯರ್ ಲೋ ಕೂಡ ಮಾಡ್ಕೊಂಡ್ರೆ market could be side way ಅಂತ ಎಕ್ಸ್ಪೆಕ್ಟೇಷನ್ ಮಾಡೋಣ. ಯಾಕೆ ಮಾರ್ಕೆಟ್ ಒಂದು ಗುರುವಾರ ದಿನ ಈ ರೀತಿ ಮೊಮೆಂಟಮ್, ಶುಕ್ರವಾರ ಈ ರೀತಿ ಮೊಮೆಂಟಮ್, ಮೇಲೆ ಕೆಳಗಡೆ ಎರಡೂ ಮಾಡ್ಕೊಂಡ್ ಬಿಟ್ಟಿದ್ದಾನೆ. ಈಗ ಏನಾಗತ್ತೆ, ಸೆಲ್ಲರ್ಸ್ ಬೈಯರ್ಸ್ ಇಬ್ರದ್ದು ಫೈಟ್ ಈ ರೇಂಜ್ ಅಲ್ಲಿ ಆಗೋದ್ರಿಂದ ಮಾರ್ಕೆಟ್ ಮೇಲೆಗಡೆ ಹೋಗ್ಬೋದು, ಇಲ್ಲ ಅಂತ ಅನ್ನೋದಿಲ್ಲ. ಬಟ್ ಸೈಡ್ ವೇಸ್ ಅಥವಾ ಸ್ಲೋ ಮೊಮೆಂಟಮ್ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ because of pressure from the sellers and buyers pressure ಇಬ್ಬರಿಬ್ರು ಕಡೆಯಿಂದ. ಸೊ ಈ ರೀತಿ ಆಗ್ತಾ ಇದ್ರೆ ಬುಲ್ ಕಾಲ್ ಸ್ಪ್ರೆಡ್ ಮಾಡೋದು ಬಹಳ ಉತ್ತಮ, ಅಥವಾ ರೇಂಜ್ ಒಳಗೆ ಉಳಿತಾದಪ್ಪ ಅಂದ್ರೆ ಸ್ಟ್ರಾಂಗಲ್ ಮಾಡೋದು ಬಹಳ ಉತ್ತಮ. ಓಕೆ, ಈ ರೀತಿ ಏನಿಲ್ಲ, ಮಾರ್ಕೆಟ್ ನಿಮಗೆ ಗ್ಯಾಪ್ ಅಪ್ ಓಪನ್ ಮಾಡ್ದ ಏನೋ ಒಂದು ಗ್ಲೋಬಲ್ ಸೆಂಟಿಮೆಂಟ್ಸ್ ಏನೋ ನಡೆದಿದೆ ವಾರಾಂತ್ಯದೊಳಗಡೆ. ಸೊ ಮಾರ್ಕೆಟ್ ಇಪ್ಪತ್ನಾಲ್ಕು ಸಾವಿರದ ನಾಲ್ಕುನೂರ ಹತ್ರನೇ ಓಪನ್ ಆಗಿದೆ. ನೋಡ್ಕೊಳ್ತೀರಿ, ಅರ್ಲಿಯರ್ ಮೊನ್ನೆ ಮಾರ್ಕೆಟ್ ರ್ಯಾಲಿ ಆಗಿದ್ದು ಇದೇ ಜಾಗದಿಂದ, ಬ್ರೇಕ್ ಡೌನ್ ಆಗಿದ್ದು ಇದೇ ಜಾಗದಿಂದ. ಮಾರ್ಕೆಟ್ ಇಲ್ಲಿ ಸಡನ್ಲಿ ಓಪನ್ ಆದ್ಮೇಲೆ ಸೆಲ್ಲಿಂಗ್ ಕ್ರಿಯೇಟ್ ಆಗ್ಬಹುದು, ಅಥವಾ ಹೋಲ್ಡ್ ಮಾಡದ side ways top side twenty four five hundred, this is a possibility. ಅಥವಾ ಇದೇ ನಡುವೆ ಕೆಲಸ ಆಗತ್ತಪ್ಪ ಅಂದ್ರೆ ಮಾರ್ಕೆಟ್ ನಲ್ಲಿ ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡೋದು ಉತ್ತಮ. ಓಕೆ, ಗ್ಯಾಪ್ ಡೌನ್ ಮಾರ್ಕೆಟ್ ಆದ್ಮೇಲೆ ಟ್ವೆಂಟಿ ಫೋರ್ ತ್ರೀ ಹಂಡ್ರೆಡ್ ಹತ್ರ ಹತ್ರ ನಿಮಗೆ ಲೋ ನ ಬ್ರೇಕ್ ಮಾಡಿ ಲೋವರ್ ಹೈ ಸ್ಟ್ರಕ್ಚರ್ ಕಂಡ್ರೆ ಅದು ಒಂದು ತರಹದ ಟ್ರೇಡ್ ಆಗತ್ತೆ. ಕಂಟಿನ್ಯೂ ಮಾಡ್ಕೊಳ್ಳಿ sir, this is a most easiest and free trade. Okay, ಇಪ್ಪತ್ನಾಲ್ಕು ಸಾವಿರ ನೀವು ಸ್ವಿಂಗ್ ಆಂಗಲ್ ಇಂದ ಟಾರ್ಗೆಟ್ ಆಗಬಹುದು ಈ ಬರೋ ವಾರ. ಮಾರ್ಕೆಟ್ ಇದೇ ರೀತಿ ನೆಗೆಟಿವಿಟಿ ಕಂಟಿನ್ಯೂ ಮಾಡಿದ್ರೆ so you can go and sell out of money calls also for this week in case market ಈ ರೀತಿ ಓಪನ್ ಆದ್ರೆ. ಯಾವುದೇ ರೀತಿ ಟ್ರೇಡ್ ಡೀಲ್ಗಳು ಆಗ್ತಾ ಇದ್ರೆ ನೋಡೋಣ ಏನಾಗುತ್ತೆ ಅಂತೇಳಿ. ಇಲ್ಲಿ ಏನ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಅಪ್ ಆಂಗಲ್ ಇಂದ, ಈವನ್ ಗ್ಯಾಪ್ ಡೌನ್ ಆಂಗಲ್ ಇಂದ ಅಥವಾ ಫ್ಲಾಟ್ ಆಂಗಲ್ ಇಂದ ಕೂಡ ಡಿಸ್ಕಷನ್ ಮಾಡಿದ್ವಿ. ವ್ಯಾಲ್ಯೂಬಲ್ ಏರಿಯಾಗಳನ್ನ ನೋಟ್ ಡೌನ್ ಮಾಡ್ಕೊಂಡಿರ್ತೀರಿ ನೀವು. ಈಗ twenty four four hundred level upper side level, okay, twenty four five hundred ಕೆಳಗಡೆ ಟ್ವೆಂಟಿ ಫೋರ್ ತ್ರೀ ಫಿಫ್ಟಿ, ಇದನ್ನ ಬಿಟ್ಟರೆ twenty four three hundred one of the psychological number ಇದೆ. ಅದನ್ನ ಬೀಳ್ತಾ ಹೋದ್ರೆ market twenty four two hundred ಆ ರೀತಿ ಮಾರ್ಕೆಟ್ ಮೊಮೆಂಟಮ್ ಆಗಬಹುದು. So let us go to the open interest. Okay, open interest ಪ್ರಕಾರ ನಿಮಗೆ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಕಾಣ್ತಾ ಇರೋದು ಬಾಟಮ್ ಔಟ್ಸೈಡ್ ನಲ್ಲಿ ಟ್ವೆಂಟಿ ಫೋರ್ ತ್ರೀ ಹಂಡ್ರೆಡ್ ಬಿಟ್ರೆ that is twenty four two hundred and twenty four two hundred ಅನ್ನ ಬಿಟ್ರೆ ಮಾರ್ಕೆಟ್ ನಲ್ಲಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಕಾಣ್ತಾ ಇರೋದು ಟ್ವೆಂಟಿ ಫೋರ್ ತೌಸಂಡ್ ಐವತ್ತೆಂಟು ಲಕ್ಷ. ಸೊ ಮಾರ್ಕೆಟ್ ಪಾಸಿಬಿಲಿಟಿ ಇದೆ, ಹೋಗೋದಿಲ್ಲ ಅಂತೆಲ್ಲ ಚಾನ್ಸಸ್ ಇದೆ. Okay, very nice. ಮೇಲ್ಗಡೆ ನೋಡ್ಕೊಳ್ತೀರಿ twenty four thousand five hundred ನಲ್ಲಿ ಕಮ್ಮಿ ಅಂದ್ರೆ ಕಮ್ಮಿ ಅಂದ್ರೆ ನೂರ ಹದಿನಾರು ಲಕ್ಷ.
ಸೊ ಮಾರ್ಕೆಟ್ ಮೇಲ್ಗಡೆ ಹೋದ್ರೂ ಕೂಡ ನಿಮಗೆ ಈ ಜಾಗಗಳು ಅವರೇಜ್ ಸೆಲ್ಲಿಂಗ್ ಮಾಡ್ಲಿಕ್ಕೆ ಒಂದು ಉತ್ತಮ ಅವಕಾಶವಾಗಿರುತ್ತೆ, because highest technical resistance ಕೂಡ ಇದೆ ಅಂಡ್ ಓಪನ್ ಇಂಟ್ರೆಸ್ಟ್ ಕೂಡ ಹೆವಿ ಇದೆ. ಸೊ ಅದೇ ಜಾಗದಲ್ಲಿ ಟ್ವೆಂಟಿ ಫೋರ್ ಫೋರ್ ನಲ್ಲಿ ನಲವತ್ತೈದು ಲಕ್ಷ ಅಂಡ್ ಈ ಕಡೆ ನಲವತ್ತೆರಡು ಲಕ್ಷ straddle sellers, no problem here. So total range ಅಂತ ಅನಿಸ್ತಾ ಇರೋದು ಈ ವಾರಕ್ಕೆ ಸದ್ಯದ ಮಟ್ಟಿಗೆ ಟ್ವೆಂಟಿ ಫೋರ್ ಫೈವ್ ಹಂಡ್ರೆಡ್ ಇಂದ ಕೆಳಗಡೆ ಟ್ವೆಂಟಿ ಫೋರ್ ತೌಸಂಡ್ ವರೆಗೂ ಥಿಂಕ್ ಮಾಡಬಹುದು. ಸೊ ಇನ್ ಕೇಸ್ ಮಾರ್ಕೆಟ್ ಈ ರೇಂಜ್ ಒಳಗೆ ರೆಸ್ಪೆಕ್ಟ್ ಆಗ್ತಾ ಇದ್ರೆ ಸ್ಟ್ರಾಂಗಲ್ ಮಾಡಿದವರು ಡೆಫಿನೆಟ್ಲಿ ದುಡ್ಡು ಮಾಡೇ ಮಾಡ್ತೀರಿ. Let us go to Sensex here. Sensex ಅಲ್ಲಿ ಏನಾಗ್ತಾ ಇದೆ? ಎಪ್ಪತ್ತೊಂಬತ್ತು ಸಾವಿರ ಎಂಟುನೂರ ಐವತ್ತೇಳು, ಎಂಬತ್ ಸಾವಿರದ ಕೆಳಗಡೆ ಕ್ಲೋಸ್ ಆಗಿದೆ. ನೆಕ್ಸ್ಟ್ ಲೆವೆಲ್ ನಾನು ಡ್ರಾ ಮಾಡೋಣ with day angle here. Day angle ಪ್ರಕಾರ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಎಲ್ಲಿ ಬರುತ್ತೆ? ಸೊ ಮಾರ್ಕೆಟ್ ಈಗ ಸ್ಲಿಪ್ ಆಗಿದೆ ಎಂಬತ್ ಸಾವಿರದ ಕೆಳಗಡೆ. ಈಗ ನೆಕ್ಸ್ಟ್ ಲೆವೆಲ್ ಮೇಜರ್ ಸಪೋರ್ಟ್ ಅಂತ ಕಾಣ್ತಾ ಇರೋದು ಎಪ್ಪತ್ತ ಎಂಟು ಅಥವಾ ಎಪ್ಪತ್ತೊಂಬತ್ತು ಸಾವಿರ ಅಂತ ಅನಿಸ್ತಾ ಇದೆ. So look here, let's draw it, important level seventy nine thousand. Okay, so ಇದನ್ನೇ ನಾವೇನ್ ಮಾಡೋಣ, ಮೂವತ್ತು ನಿಮಿಷ ಸ್ವಿಚ್ ಮಾಡೋಣ. ಜಸ್ಟ್ ಲೈಕ್ ನಿಫ್ಟಿ ತರನೇ ಥಿಂಕ್ ಮಾಡ್ತಾ ಇದ್ದೀವಿ. ಸ್ವಲ್ಪ ನಿಫ್ಟಿಗಿಂತ ಸ್ವಲ್ಪ ಜಾಸ್ತಿ ಬಾಟಮ್ ಅಲ್ಲಿ ಬ್ರೇಕ್ ಡೌನ್ ಆದಂಗೆ ಕಾಣ್ತಾ ಇದೆ. ಸೆವೆಂಟಿ ನೈನ್ ಏಟ್ ಹಂಡ್ರೆಡ್ ಕೆಳಗಡೆ ಲೋ ಬ್ರೇಕ್ ಆಗಿ ನಿಮಗೆ ಮೊಮೆಂಟಮ್ ಆಗ್ತಾ ಇದ್ರೆ ಎಪ್ಪತ್ತೊಂಬತ್ತು ಸಾವಿರ ಟಾರ್ಗೆಟ್ ಆಗುತ್ತೆ, just like twenty four thousand Nifty. Whereas market hold ಮಾಡ್ದ ಅಂದ್ರೂ ಕೂಡ ಇನ್ನೂರು ಪಾಯಿಂಟ್ ಒಳಗಡೆ ಎಂಬತ್ ಸಾವಿರ ಅಥವಾ ಎಪ್ಪತ್ತೊಂಬತ್ತು ಸಾವಿರ ಎಂಟುನೂರು ಒಳಗಡೆ ಟೈಮ್ ಪಾಸ್ ಆಗ್ತಾ ಸ್ಟ್ರಾಡಲ್ ಇಲ್ಲೇ ಪ್ಲೇ ಆಗುತ್ತೆ. Because ಒಂದ್ ದಿನ ಇದೆ ಎಕ್ಸ್ಪೈರ್ ಆಗ್ಲಿಕ್ಕೆ, ಮಂಗಳವಾರ ದಿನ. Be careful here. Okay, so let us see, ಇದನ್ ಕೇಸ್ ಏನಾದ್ರು ಎಂಬತ್ ಸಾವಿರದ ಮೇಲ್ಗಡೆ ಅಥವಾ ಎಂಬತ್ ಸಾವಿರದ ಎರಡು ನೂರು ಲೆವೆಲ್ ನ ಹೋಲ್ಡ್ ಮಾಡಿ ಹೈಯರ್ ಲೋ ಕಂಪಲ್ಸರಿ ಮಾಡ್ಕೊಂಡ್ರೆ ಮಾತ್ರ ಥಿಂಕ್ ಮಾಡೋಣ. Maximum target about eighty thousand five hundred, earlier level of important support ಅಥವಾ ರಿಜೆಕ್ಷನ್ ತರ ಕೂಡ ಪ್ಲೇ ಆಗಿತ್ತು ಈ ಲೆವೆಲ್. ಓಕೆ, ನೋಡೋಣ ಮಾರ್ಕೆಟ್ ಯಾವ ರೀತಿ ಪ್ಲೇ ಆಗುತ್ತೆ ಅಂತ ಹೇಳಿ. Let's go to the ಬ್ಯಾಂಕ್ಗಳು. ಬ್ಯಾಂಕ್ಗಳು ಐವತ್ತೈದು ಸಾವಿರಕ್ಕೆ ಬಂದು ನಿಂತ್ಕೊಂಡಿದೆ. ಎನಿವೆ ಇದನ್ನ ಅಪ್ಡೇಟ್ ಕೂಡ ಮಾಡೋದೆ, ಐವತ್ತೈದು ಸಾವಿರ ಎರಡು ನೂರು ಕೆಳಗಡೆ ಮಾರ್ಕೆಟ್ ಹೋದ್ರೆ ಕೆಳಗಡೆ ಅಂತ ಹೇಳಿ, ಅಂಡ್ ಮಾರ್ಕೆಟ್ ಕೂಡ ರೆಸ್ಪೆಕ್ಟಿವ್ಲಿ ಕೆಳಗಡೆ ಹೋಗಿದೆ. ಸೊ ಡ್ರಾಯಿಂಗ್ಸ್ ತೆಗೆದಾಕೋಣ, ಇದನ್ನು ಕೂಡ ಡೇ ಆಂಗಲ್ ಸ್ವಿಚ್ ಮಾಡಿ ಪ್ಲಾನ್ ಹಾಕೋಣ ಮಾರ್ಕೆಟ್ ಏನಾಗುತ್ತೆ ಅಂತೇಳಿ. ಫಸ್ಟ್ ಆಫ್ ಆಲ್ ಫಸ್ಟ್ ನಿಮ್ಗೆ ಹೆಂಗ್ ಕಾಣತ್ತೆ? ಬೇರಿಶ್ ಎಂಗಲ್ಫಿಂಗ್ ತರ ಕಾಣತ್ತಾ? Yes, very good. So this is how you understand market ನಲ್ಲಿ ಬೇರ್ಸ್ ಕಂಟ್ರೋಲ್ ಇದಾರೆ ಅಂತೇಳಿ. ಸೊ ಸಪೋರ್ಟ್ ಡ್ರಾ ಮಾಡೋಣ ಮೊನ್ನೆಯ ಲೆವೆಲ್ ಸಪೋರ್ಟ್ ಹತ್ರನೇ. ಓಕೆ, ಐವತ್ತೈದು ಸಾವಿರದ ಒಂಬತ್ನೂರ ಹತ್ರ ಒಂದು ಸಪೋರ್ಟ್ ಡ್ರಾ ಮಾಡಿದೀನಿ ಅಂಡ್ ಹಿಸ್ಟಾರಿಕಲಿ ನಿಜ ಕೂಡ ಹೌದು. ಇದನ್ನ ಮಾರ್ಕೆಟ್ ಏನೋ ಮಿಸ್ ಮಾಡಿದ್ರೆ ನಮಗೆ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಅಂತ ಕಾಣ್ತಾ ಇರೋದು ಐವತ್ನಾಲ್ಕು ಸಾವಿರ. ರೆಸಿಸ್ಟೆನ್ಸ್ ಲೆವೆಲ್ ಡ್ರಾ ಮಾಡೋಣ, ಮೊನ್ನೆ level top fifty five thousand five hundred level draw ಮಾಡೋಣ, fifty five thousand five fifty exactly ಅನ್ಕೊಂಡ್ರು. ಡೇ ಆಂಗಲ್ ಕೆಲಸ ಆದ್ಮೇಲೆ ತರ್ಟಿ ಮಿನಿಟ್ ಸ್ವಿಚ್ ಮಾಡ್ಕೊಳ್ಳಿ. ಈಗ ಪ್ಲಾನ್ ಆಫ್ ಆಕ್ಷನ್ ಶುರು. ಓಕೆ, ಮಾರ್ಕೆಟ್ ನಲ್ಲಿ ಮಂತ್ಲಿ ಎಕ್ಸ್ಪೈರ್ ನಾವು ಆಪ್ಷನ್ ಬೈಯಿಂಗ್ ಕಡೆ ಥಿಂಕ್ ಮಾಡ್ತೀವಿ. Yes, fifty four thousand nine hundred ಕೆಳಗಡೆ break down, lower high, continue momentum expectation, easy system ಇದೆ.
ಒಂದು. ಅದೇ ಮಾರ್ಕೆಟ್ ನಿಮಗೆ ಇಲ್ಲಿ ಪಾಸಿಟಿವ್ ಆಗಿ ಕ್ರಿಯೇಟ್ ಮಾಡಿದ್ದು ಹೈಯರ್ ಲೋ ಕಾಣ್ತಾ ಅಂದ್ರೆ ಕಷ್ಟದ ಕೆಲಸಗಳಿರುತ್ತೆ, because selling built-up ಆಗಿದೆ, ಬಯರ್ಸ್ ಪುಷ್ ಕೊಡ್ತಾ ಇದ್ರೆ ಇಬ್ಬರು ನಡುವೆ ಮಾರ್ಕೆಟ್ ಅಪ್ಪಚ್ಚಿ ಆಗೋ ಚಾನ್ಸ್ ಇರುತ್ತೆ. ಸೊ ಇಲ್ಲಿ ಓನ್ಲಿ ಸ್ಕ್ಯಾಲ್ಪ್ ರನ್ ಆಗ್ಬೋದು, ಬಟ್ ಲಾಂಗ್ ಟರ್ಮ್ ಆಂಗಲ್ ಇಂದ ಫ್ರೀ ವೇ ತರ ಹೋಲ್ಡ್ ಮಾಡ್ತೀವಿ ಅನ್ನೋದು ಪಾಸಿಬಿಲಿಟಿ ಕ್ವೆಶನ್ ಮಾರ್ಕ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಫ್ರೀ ವೇ ಇಲ್ಲಿ ನಿಮಗೆ ಇವನ್ ಗ್ಯಾಪ್ ಡೌನ್ ಆಂಗಲ್ ಇಂದ ಫಿಫ್ಟಿ ಫೋರ್ ಏಟ್ ಹಂಡ್ರೆಡ್ ಹತ್ರ ಓಪನ್ ಆಯ್ತು. ಓಕೆ, ಮಾರ್ಕೆಟ್ ಇದನ್ನ ಗ್ಯಾಪ್ ಫಿಲ್ ಮಾಡಿ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ದ, ಇದು ಒಂದು ಪಾಸಿಬಿಲಿಟಿ. ಅಥವಾ ಇದನ್ನ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಮಾಡಿದ್ಮೇಲೆ ಡೇ ಲೋ ಬ್ರೇಕ್ ಮಾಡಿ ಕಂಟಿನ್ಯೂ ಹೋಗ್ತಾ ಇದೆ, ಇದು ಪಾಸಿಬಿಲಿಟಿ ನಂಬರ್ ಟೂ. ಎರಡು ಸಿಚುವೇಶನ್ ಅಲ್ಲಿ ನೀವು ದುಡ್ಡು ಮಾಡ್ಕೋಬಹುದು. ಓಕೆ, ವೇರಾಸ್ ಮಾರ್ಕೆಟ್ ನಿಮ್ಗೆ ಗ್ಯಾಪ್ ಅಪ್ ಕೊಟ್ಟರು ಕೂಡ fifty five thousand two hundred ಹತ್ರ ಕೊಟ್ರೆ, so look here, selling pressure built up ಇದೆ, ಬೈಯಿಂಗ್ ಪ್ರೆಷರ್ ಇಬ್ರು ಫೈಟ್ ನಲ್ಲಿ ಮಾರ್ಕೆಟ್ ಅಪಚಿ ಆಗುತ್ತೆ, ಸ್ಟ್ರಾಡಲ್ ಸ್ಟ್ರಾಂಗಲ್ಗಳೇ ವರ್ಕ್ ಆಗುತ್ತೆ. ಸೊ ಮಂತ್ಲಿ ಎಕ್ಸ್ಪೈರ್ ಇದೆ, ಸೊ ಲಾಜಿಕಲಿ ಥಿಂಕ್ ಮಾಡಿ I V high ಇದ್ರೆ ನೀವು ಇದನ್ನ ಆಪ್ಷನ್ ಸೆಲ್ಲಿಂಗ್ ಮಾಡಿ ದುಡ್ಡು ಮಾಡ್ಕೋಬಹುದು. ಓಕೆ, ಒಂದು ಕ್ಷಣಕ್ಕೆ ಆಪ್ಷನ್ ಚೈನ್ ನೋಡ್ಕೊಂಬಿಡಿ. ಆಪ್ಷನ್ ಚೈನ್ ಒಳಗಡೆ ಓಪನ್ ಇಂಟ್ರೆಸ್ಟ್ ಐವತ್ತೈದು ಸಾವಿರ ಹತ್ತಿರದಲ್ಲಿ ಒಂಬತ್ತುವರೆ ಲಕ್ಷ ಪುಟ್ ರೈಟರ್ಸ್ ಹೆವಿ ಇದ್ದಾರೆ, ಈ ಕಡೆ ಕಾಲ್ ರೈಟರ್ಸ್ ಐದು ಲಕ್ಷ ಚಿಲ್ಲರೆ ಇದ್ದಾರೆ. So logically market in case ಏನಾದ್ರೂ ಫಿಫ್ಟಿ ಫೈವ್ ತೌಸಂಡ್ ಕೆಳಗಡೆ ಕಂಟಿನ್ಯೂ ಹೋಲ್ಡ್ ಮಾಡಿದ್ರೆ ಇಲ್ಲಿರೋ ಜನ ಪೊಸಿಷನ್ ತೆಗಿಬೇಕಾಗತ್ತೆ ಓಪನ್ ಇಂಟ್ರೆಸ್ಟ್. ಆವಾಗ ಮಾರ್ಕೆಟ್ ನೋಡ್ತಾ ಇರುವ ದಿಕ್ಕೆ ಫಿಫ್ಟಿ ಫೋರ್ ಫೈವ್ ಹಂಡ್ರೆಡ್, ಅಲ್ಲಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇದೆ and technical major level control ಅಥವಾ ರೌಂಡ್ ನಂಬರ್ ಸೈಕಾಲಜಿ. ಓಕೆ, ಅದೇ ಮೇಲ್ಗಡೆ ಹೋಗ್ತದಪ್ಪ ಅಂದ್ರೆ ಇವನ್ಲಿ ಮಾರ್ಕೆಟ್ ನೋಡ್ಕೋತ್ರಿ, ಬಿಲ್ಟಪ್ ಇದೆ. ಇವನ್ಲಿ ಅಂದ್ರೆ ನೋಡ್ಕೊಳ್ಳಿ, ಇಲ್ಲಿ ಓಪನ್ ಇಂಟ್ರೆಸ್ಟ್ ನೋಡ್ಕೊಳ್ಳಿ, ಹಾರ್ಡ್ಲಿ ಬಿಲ್ಟಪ್ ಇದೆ, ಈಸಿಲಿ ಸ್ಲಿಪ್ ಆಗೋಂಗೆ. ಬಟ್ ಹಲ್ಲಂಗಿಲ್ಲ, ಮೇಲ್ಗಡೆ ಹೋದ್ರೆ ಆಯ್ತಾ ಸರ್, ಒಂದೂರಲ್ಲಿ, ಎರಡ್ನೂರಲ್ಲಿ, ಮುನ್ನೂರಲ್ಲಿ, ನಾಲ್ಕನೂರಲ್ಲಿ, ಐದ್ನೂರಲ್ಲಿ ಎಲ್ಲಾ ಜಾಗದಲ್ಲಿ ಬಿಲ್ಟಪ್ ಇದೆ. ಸೊ ಮಾರ್ಕೆಟ್ ಏನಾಗುತ್ತೆ, ಗಡಿಬಿಡಿ ಅಥವಾ ಗಜಿಬಿಜಿ ಆಗಿ ಹೋಗುತ್ತೆ. That is why I'm saying sideways to upside in case market positive ಆಗಿ ಹೋಲ್ಡ್ ಮಾಡಿದ್ರೆ. Let's go to the Fin Nifty. Fin Nifty ನೋಡ್ತೀರಿ, twenty six thousand one sixty ಹತ್ರ ಇದೆ. ಸೊ ಎಲ್ಲ ಡ್ರಾಯಿಂಗ್ ತೆಗೆದಾಕಿ ಡೇ ಆಂಗಲ್ ಇಂಪಾರ್ಟೆಂಟ್ ಲೆವೆಲ್ ಮತ್ತೆ ಡ್ರಾ ಮಾಡೋಣ. ಇದನ್ನು ಕೂಡ ಇಂಪಾರ್ಟೆಂಟ್ ಲೆವೆಲ್ ಸಪೋರ್ಟ್, ಮೊನ್ನೆ level support, that is twenty six thousand one hundred level. Okay, ಇದನ್ನ ಬಿಟ್ರೆ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಅಂತ ಕಾಣ್ತಾ ಇರೋದು ಇಪ್ಪತ್ತೈದು ಸಾವಿರದ ಎಂಟುನೂರು ಲೆವೆಲ್. ಓಕೆ, ಅದೇ ಟಾಪ್ ಲೆವೆಲ್ ಕೂಡ ಜಸ್ಟ್ ಲೈಕ್ BANK NIFTY ತರ ಇಂಪಾರ್ಟೆಂಟ್ ಲೆವೆಲ್ ರೆಸಿಸ್ಟೆನ್ಸ್ ಆಗ್ತದೆ twenty six four fifty. Okay, ಇದನ್ನೇ ಮೂವತ್ತು ನಿಮಿಷ ಸ್ವಿಚ್ ಮಾಡ್ಕೊಳ್ಳಿ, ಜಸ್ಟ್ ಲೈಕ್ BANK NIFTY ತರ complete thinking. Okay, break down ಆಗಿ ಕೆಳಗಡೆ ಹೋದ್ರೆ twenty six thousand round number psychology target number one. Gap down angle ಇಂದ ಕೂಡ ಆದ್ರೂ ಅದೇನೇ ಟಾರ್ಗೆಟ್ ಮಾಡ್ತೀರಿ. ಅದನ್ನ ಬಿಟ್ಟರೆ twenty five eight hundred is a ultimate target on the bottom. In case market positive ಆಗಿ ಹೋಲ್ಡ್ ಮಾಡಿದ್ದು ಮೇಲ್ಗಡೆ ಹೋಗ್ತದಪ್ಪ ಅಂದ್ರೆ ಇಲ್ಲೊಂದು ಪ್ಯಾಟರ್ನ್ ಡ್ರಾ ಮಾಡ್ಕೊಳ್ತೀರಿ. ಬ್ರೇಕ್ಔಟ್ ಆಗ್ತಾ ಇದ್ರೆ ಮ್ಯಾಕ್ಸಿಮಮ್ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ, ಸ್ಟ್ರಾ ಲೈಕ್ ಶಾರ್ಟ್ ಸ್ಕ್ಯಾಲ್ಪ್ ತರ ಮಾರ್ಕೆಟ್ ನ ಮ್ಯಾಕ್ಸಿಮಮ್ ಟಾರ್ಗೆಟ್ ಮಾಡುವ ಜಾಗ twenty six three hundred earlier level major important level ಕೂಡ ಇತ್ತು. ಬೇಕಾದ್ರೆ ಇದನ್ನ ಸುಮ್ಮನೆ ಡ್ರಾ ಮಾಡಿ ಇಟ್ಕೊಳ್ಳಿ as a major level. Okay, so range expectation here twenty six three hundred to twenty six one hundred. ಇದರ ಕೆಳಗಡೆ ಹೋದ್ರೆ ಮಾರ್ಕೆಟ್ ನಲ್ಲಿ ಮೊಮೆಂಟಮ್ ಇದೆ ಇಪ್ಪತ್ತಾರು ಸಾವಿರದ ಇಪ್ಪತ್ತೈದು ಸಾವಿರ ಎಂಟುನೂರು in the coming days. Let see mid cap Nifty. Mid cap Nifty ಹನ್ನೆರಡು ಸಾವಿರ ಐದ್ನೂರಕ್ಕೆ ಬಂದಿತ್ಕೊಂಡಿದೆ. ಮೊನ್ನೆ ಡಿಸ್ಕಷನ್ ಮಾಡಿದ್ವಿ ಇದನ್ನ, ಅಲ್ಲಿವರೆಗೆ ಬಂದಿದೆ. ನೆಕ್ಸ್ಟ್ ಲೆವೆಲ್ ಇಂಪಾರ್ಟೆಂಟ್ ಲೆವೆಲ್ ನ ಡೇ ಆಂಗಲ್ ಅಲ್ಲಿ ಹೋಗಿ ಚೆಕ್ ಮಾಡೋಣ ಇಂಪಾರ್ಟೆಂಟ್ ಡ್ರಾಯಿಂಗ್ಸ್ ನ.
Let's do it day angle. So day angle ಪ್ರಕಾರ ಮೇಜರ್ ಲೆವೆಲ್ ಸಪೋರ್ಟ್ ಮೊನ್ನೆಯ ಲೆವೆಲ್ ನ ಡ್ರಾ ಮಾಡ್ತೀನಿ, ಅದು ಕೂಡ ಹನ್ನೆರಡು ಸಾವಿರ ಐದುನೂರು ಇಂಪಾರ್ಟೆಂಟ್ ಸೈಕಾಲಜಿಕಲ್ ನಂಬರ್. ಇದನ್ನ ಬಿಟ್ರೆ ನೆಕ್ಸ್ಟ್ ಲೆವೆಲ್ ನಿಮಗೆ ಹೈಯೆಸ್ಟ್ ಟೆಕ್ನಿಕಲ್ ಮೇಜರ್ ಸಪೋರ್ಟ್ ಅಂತ ಕಾಣ್ತಾ ಇರೋದು ಹನ್ನೆರಡು ಸಾವಿರದ ಮುನ್ನೂರು. ಅಂಡ್ ಅದಕ್ಕೆ ಮೇಲ್ಗಡೆ ಮೇಜರ್ ರೆಸಿಸ್ಟೆನ್ಸ್ ಡ್ರಾ ಮಾಡೋದು ನೀವು ಹನ್ನೆರಡು ಸಾವಿರದ ಏಳ್ನೂರು ಮಾಡಬಹುದು. ಓಕೆ, ಅರ್ಲಿಯರ್ ಲೆವೆಲ್ ಕೂಡ ಮೇಜರ್ ಲೆವೆಲ್ ಸಪೋರ್ಟ್ ಆಗಿದ್ದು ಈ ರಿಜೆಕ್ಷನ್ ತರ ಹೆಲ್ಪ್ ಮಾಡ್ತಾ ಇದೆ, ನೋಡ್ಕೊಳ್ತೀರಿ. ಇದೇ ಟೈಮಲ್ಲಿ ಇದೇನ್ ಕಾಣ್ತಾ ಇದೆ ಸರ್, ಎಂಗಲ್ಫಿಂಗ್ ತರ ಕಾಣುತ್ತೆ. Fail continuation twelve thousand three hundred easy system. ಅದೇ ಮಾರ್ಕೆಟ್ ಅಲ್ಲಿ ಹೋಲ್ಡ್ ಮಾಡ್ತಪ್ಪ ಅಂದ್ರೆ side ways to up side ಅಂತ ಎಕ್ಸ್ಪೆಕ್ಟೇಷನ್ ಮಾಡ್ಕೋತೀರಿ. ಸೊ ಟ್ರೆಂಡ್ ಜೊತೆ ಹೋದ್ರೆ ಚೆನ್ನಾಗಿರೋ ದುಡ್ಡು ಹೋಗುವ ಚಾನ್ಸಸ್ ಹೆವಿ ಇದೆ. ಇವನ್ ಗ್ಯಾಪ್ ಅಪ್ ಆಂಗಲ್ ಕೂಡ ಕೊಟ್ರೆ ಮಾರ್ಕೆಟ್ ನಲ್ಲಿ ಇಂಪಾರ್ಟೆಂಟ್ ಲೆವೆಲ್ ಡ್ರಾ ಮಾಡಿ ಇಟ್ಕೊಂಡಿರ್ತೀರಿ. That is this one, ಹನ್ನೆರಡು ಸಾವಿರದ ಆರ್ನೂರು level. So boundary expectation in case ಇಲ್ಲಿ ಸೈಡ್ ವೇ ಓಪನ್ ಆಗ್ತಾ ಇದ್ರೆ ಹನ್ನೆರಡು ಸಾವಿರದ ಆರ್ನೂರಿಂದ ಐದ್ನೂರು ಒಳಗಡೆ ಟೈಮ್ ಪಾಸ್ ಝೋನ್, ಬೇರೆ ಇದ್ರ ಕೆಳಗಡೆ ಫ್ರೀ ಝೋನ್ ಸಿಗುವ ಚಾನ್ಸ್ ಇದೆ. ಇಲ್ಲ ಹನ್ನೆರಡು ಸಾವಿರದ ಆರ್ನೂರು ಕೂಡ ದಾಟ್ತಾ ಇದೆ ಅಂದ್ರೆ ಅವಾಗ ಎಕ್ಸ್ಪೆಕ್ಟೇಷನ್ ಮಾಡಬಹುದು ಏಳ್ನೂರು ಲೆವೆಲ್ನ. ಸೊ ಈ ರೀತಿ ಥಿಂಕ್ ಮಾಡಿ ಮಿಡ್ ಕ್ಯಾಪ್ ನಿಫ್ಟಿಯಲ್ಲಿ ಪೊಸಿಷನ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. ಅಂಡ್ ಇಂಪಾರ್ಟೆಂಟ್ ಸ್ಟಾಕ್ಸ್ಗಳು ಕೂಡ ಇದೆ ನಾಳೆ ಟ್ರೇಡ್ ಮಾಡೋದಕ್ಕೆ, ಯಾವ್ಯಾವು ಅಂತ ಒಂದು ರೌಂಡ್ ಅಪ್ ನೋಡ್ಬಿಡೋಣ. Okay, let start here. Major major ಸ್ಟಾಕ್ಗಳು ಬ್ರೇಕ್ ಡೌನ್ ಆಗಿದೆ, ನೋಡ್ಕೋತೀರಿ. ಈ ಲೆವೆಲ್ ಮೊನ್ನೆ ಡಿಸ್ಕಷನ್ ಮಾಡಿದ್ವಿ, ಹದಿಮೂರು ನೂರ ಎಂಬತ್ತು ಇಂಪಾರ್ಟೆಂಟ್ ಲೆವೆಲ್. ಅದನ್ನ ಬ್ರೇಕ್ ಡೌನ್ ಮಾಡ್ಕೊಂಡ್ರೆ ನಿಮ್ಗೆ ಕಾಣ್ತಾ ಇರೋ ಲೆವೆಲ್ ಹದಿಮೂರು ನೂರ ಇಪ್ಪತ್ತು ಅಂತ ಹೇಳಿ. ಯಾಕಪ್ಪ ಅಂದ್ರೆ ಇದಕ್ಕೆ ಪ್ರೈಸ್ ಆಕ್ಷನ್ ಹಿಸ್ಟ್ರಿ ಇದೆ. ಒಂದ್ಸಲ ಮಾರ್ಕೆಟ್ ಫೇಲ್ ಆದ್ಮೇಲೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಂಟಿನ್ಯೂಸ್ಲಿ ಕೆಳಗಡೆ ಹೋಗಿತ್ತು, ಅದೇ ಜಾಗದ ಬ್ರೇಕ್ಔಟ್ ಮಾಡಿದ್ರೆ ಕಂಟಿನ್ಯೂಸ್ ಮೇಲ್ಗಡೆ ಹೋಗಿತ್ತು. ಅದೇ ಜಾಗನ ಮಾರ್ಕೆಟ್ ವಾಪಸ್ ಏನ್ ಮಾಡಿದಾನೆ, ಬ್ರೇಕ್ ಡೌನ್ ಮಾಡ್ಕೊಂಡಿದ್ದಾನೆ. ಈಗ ಹೋಗುವ ಜಾಗ ಹದಿಮೂರು ನೂರ ಇಪ್ಪತ್ತಿದೆ. ಆರಾಮಾಗಿ ಏನ್ ಮಾಡ್ತೀರಪ್ಪ, ಇಲ್ಲಿ ಮೇಲ್ಗಡೆ ಇರುವ ಕಾಲ್ ರೇಟ್ ಮಾಡ್ಬೋದು, ಅಥವಾ ನೀವು ಪುಟ್ ಬೈ ಮಾಡಿದ್ರೆ ಟ್ರೈ ಮಾಡ್ತೀರಿ ಹದಿಮೂರು ಇಪ್ಪತ್ತರ ಟಾರ್ಗೆಟ್ ಅಂತ ಹೇಳಿ. ಇಲ್ಲ ಫ್ಯೂಚರ್ ಅಲ್ಲಿ ಸೆಲ್ ಮಾಡಿ ಕೂಡ ಕ್ಯಾರಿ ಮಾಡಬಹುದು. ಓಕೆ, ಸೊ ನೆಕ್ಸ್ಟ್ ಅಸ್ತ್ರಲ್ ನೋಡ್ಕೋತೀರಿ. ಅಸ್ತ್ರಲ್ ಒಳಗಡೆ ಇಂಪಾರ್ಟೆಂಟ್ ಲೆವೆಲ್ ಬ್ರೇಕ್ ಡೌನ್ ಆಗಿದೆ, ನೋಡ್ಕೋತೀರಿ. See earlier level rejection rejection ಆಗೋದನ್ನ ಮಾರ್ಕೆಟ್ ಬ್ರೇಕ್ ಮಾಡಿ ಮೇಲ್ಗಡೆ ಹೋಗಿದ್ದ. ಈಗ ಅದನ್ನೇ ಲೆವೆಲ್ ನ ಹದಿನಾಲ್ಕು ನೂರು ಲೆವೆಲ್ ನ ಮಾರ್ಕೆಟ್ ಫೇಲ್ ಮಾಡಿದೆ. And failure can be continue ಅಥವಾ side ways to ups down side ಹೋಗುವ ಚಾನ್ಸಸ್ ಹೆವಿ ಇದೆ, because built up strong ಇರೋದ್ರಿಂದ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ ಆಪ್ಷನ್ಸ್ ಕಾಲ್ ರೈಟಿಂಗ್ ಈಸಿ ದುಡ್ಡು ಮಾಡೋದಕ್ಕೆ. ಭಾರತೀಯ ಏರ್ಟೆಲ್ ಬಹಳ ಬೆಸ್ಟ್ ಬ್ರೇಕ್ ಡೌನ್ ಆಗಿದೆ, ನೋಡ್ಕೊಳ್ತೀರಿ. ಬಾಕ್ಸ್ ಬ್ರೇಕ್ ಡೌನ್ ಆಗಿದೆ. ಬಾಕ್ಸ್ ಬ್ರೇಕ್ ಡೌನ್ ಎಷ್ಟೋ ಜನರಿಗೆ ಗೊತ್ತಿದೆ. ಬಾಕ್ಸ್ ಬ್ರೇಕ್ ಡೌನ್ ಆದ್ರೆ ಮಾರ್ಕೆಟ್ ಈ ಬಾಕ್ಸ್ ಡಬಲ್ ಸೈಜ್ ನಾವು ಟಾರ್ಗೆಟ್ ಮಾಡ್ತೀವಿ ಅಂತ ಹೇಳಿ. ಸೊ ಅದರ ಪ್ರಕಾರ ಲಾಜಿಕಲ್ ಥಿಂಕ್ ಮಾಡಿದ್ರು and important early level support ಕೂಡ ಹಾಕೊಂಡ್ರು. ಎಲ್ಲಿ ಬರಬಹುದು ಅಂತ ತಿಳ್ಕೊಳ್ಳಿಕ್ ಟ್ರೈ ಮಾಡೋಣ. That's about seventeen hundred sixty ಅನ್ಕೋಬಹುದು. ಯಾಕೆ ಅರ್ಲಿಯರ್ ಲೆವೆಲ್ ಇಂಪಾರ್ಟೆಂಟ್ ಆಗಿ ಇದು ಮಾರ್ಕೆಟ್ ಏನಾಗಿತ್ತು ಸರ್, ರಿಜೆಕ್ಷನ್ ಆಗಿತ್ತು. ಈಗ ಮಾರ್ಕೆಟ್ ನಲ್ಲಿ ಎಕ್ಸ್ಪೆಕ್ಟೇಷನ್ ಮಾಡಬಹುದು, ಚೆನ್ನಾಗಿರೋ ವಾಲ್ಯೂಮ್ ಅದ. ಅಂಡ್ ಇವನ್ ಮಾರ್ಕೆಟ್ ನಾಳೆ ಲೋ ಬ್ರೇಕ್ ಆಗ್ತಾ ಇದ್ರೆ ಕಂಟಿನ್ಯೂ ಎಕ್ಸ್ಪೆಕ್ಟೇಷನ್ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ ಹದಿನೆಂಟುನೂರು ಅಥವಾ ಹದಿನೇಳುನೂರ ಎಪ್ಪತ್ತೈದು. ಫ್ಯೂಚರ್ ಅಲ್ಲಿ ಸೆಲ್ ಮಾಡ್ಬೋದು, ಪುಟ್ ಬೈ ಮಾಡ್ಬೋದು ಅಥವಾ ಕಾಲ್ ರೇಟಿಂಗ್ ಮಾಡ್ಬೋದು. ಬಹಳ ಉತ್ತಮದ ಕೆಲಸ. ಬ್ರಿಟಾನಿಯಾ ನೋಡ್ಕೋತಿದ್ರಿ. ಬ್ರಿಟಾನಿಯಾ ಇಂಪಾರ್ಟೆಂಟ್ ಲೆವೆಲ್ ಅರ್ಲಿ ಐದ್ ಸಾವಿರದ ಐದ್ನೂರು ಲೆವೆಲ್ ನ ಬ್ರೇಕ್ ಡೌನ್ ಮಾಡ್ಕೊಂಡಿದೆ. And important lower high structure ಕೂಡ ಶೋಕಾಸ್ ಮಾಡಿ ಬಿಟ್ಟಿದೆ.
Next level support draw ಮಾಡ್ಕೋತೀರಿ. Market continuation expectation horizontal line here, that's is here ಒಂದು ಐದು ಸಾವಿರದ ಮುನ್ನೂರು. ಅದನ್ನ ಬ್ರೇಕ್ ಮಾಡಿದ್ರೆ ಇನ್ನೂ ಕೆಳಗಡೆ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ. ನಾಳೆ ಮುನ್ನೂರ ಎಂಬತ್ತೇಳು ಅಥವಾ ಲೋನ ಬ್ರೇಕ್ ಡೌನ್ ಆಗಿ ಕಂಟಿನ್ಯೂ ಆಗ್ತಾ ಇದ್ರೆ. ಇನ್ಫೋಸಿಸ್ ಮೊದಲೇ ಡಿಸ್ಕಷನ್ ಮಾಡಿದ್ವಿ, ಎಲ್ಲಿಂದ ಯಾವ ಗತಿಗೆ ಬಂದಿದೆ ನಿಮ್ ಕಣ್ ಮುಂದೆ ಇದೆ. ಇದು ಡಿಸ್ಕಷನ್ ಮಾಡ್ತಾ ಇದ್ವಿ, ನೋಡ್ಕೋತೀರಿ. ಇಲ್ಲಿಂದ ಹದಿನಾಲ್ಕು ಇಪ್ಪತ್ತು ಕೂಡ ಅಚೀವ್ ಮಾಡಿದೀವಿ. ಓಕೆ, ಮಾರ್ಕೆಟ್ ಈಗ ಸ್ವಲ್ಪ ಟೈಮ್ ಪಾಸ್ ಮಾಡ್ಬೋದು. ಇದು ಅರ್ಲಿಯರ್ ಲೆವೆಲ್ ಸಪೋರ್ಟ್ ಇದೆ, ಸೊ ಮಾರ್ಕೆಟ್ ಟೈಮ್ ಪಾಸ್ ಆಗ್ಬೋದು. ಬಟ್ ವೆರ್ ಆಸ್ ಮಾರ್ಕೆಟ್ ಈ ಲೆವೆಲ್ ನ ವಾಪಸ್ ಹದಿನಾಲ್ಕು ನೂರ ರೌಂಡ್ ಓವರ್ ಸೈಕಲ್ ನ ಫೇಲ್ ಮಾಡಿದ್ರೆ ಡೌನ್ ಸೈಡ್ is possibility, ಅಥವಾ ಇಲ್ಲಿಂದ ಬಾಯಿಂಗ್ ಸ್ಟ್ರಕ್ಚರ್ ಹುಡುಕ್ತೀರಿ. ಎಚ್ ಎಲ್ ನೋಡ್ಕೋತೀರಿ. ಮಾರ್ಕೆಟ್ ನಲ್ಲಿ ಇಲ್ಲಿ ಮತ್ತೆ ಏನಾಗಿದೆಪ್ಪ ಅಂದ್ರೆ ಈ ಕಾಂಗ್ರಿಗೇಷನ್ ಝೋನ್ ನಲ್ಲಿ ಮಾರ್ಕೆಟ್ ಫೈಟ್ ಮಾಡ್ತಾ ಕೂತ್ಕೊಂಡಿದೆ. ಓಕೆ, ಈಗಲೂ ಕೂಡ ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡ್ಲಿಕ್ಕೆ ಯಾರಾದ್ರೂ ಅನ್ಸ್ಕೊಂಡ್ರೆ you can do it, because this is earlier consolidation ಆಗಿ ಬ್ರೇಕ್ಔಟ್ ಆಗಿತ್ತು. ಇಲ್ಲಿ ಕನ್ಸಾಲಿಡೇಷನ್ ಆಗಿ ಫೇಲ್ ಆಗೋವರೆಗೂ ಟೈಮ್ ತಗೊಳುತ್ತೆ. Whereas four thousand three hundred important support ಇದೆ. ಫೇಲ್ ಮಾಡಿದ್ರೆ ಈಸಿ ಟ್ರೇಡ್ ಇದೆ for the selling side. Otherwise option selling side ಅಂತೂ ಬೆಸ್ಟ್ ಇದೆ. ಡಿವಿಸ್ ಲ್ಯಾಬ್ ನೋಡ್ಕೋತಿದ್ರಿ, ಮಾರ್ಕೆಟ್ ಕಂಟಿನ್ಯೂಸ್ಲಿ ಫಾಲ್ ಆಗಿ ಕಂಟಿನ್ಯೂ ಆಗ್ತಾ ಇದೆ. ಆರ್ ಸಾವಿರದ ಇನ್ನೂರು ಲೆವೆಲ್ನ ಅಥವಾ ನೂರ ಎಂಬತ್ತು ಲೆವೆಲ್ನ ಲೈವ್ ಅಲ್ಲಿ ಇದ್ವಿ ಅಂತ ಸಲ ಡಿಸ್ಕಷನ್ ಮಾಡಬೇಕಾದ್ರೆ ಇದು ಫೇಲ್ ಆದ್ರೆ ಮಾರ್ಕೆಟ್ could be failing ಅನ್ನೋ ಸಿಚುವೇಶನ್. ಈಗ ನೆಕ್ಸ್ಟ್ ಲೆವೆಲ್ ನಿಮಗೆ ಈ ಝೋನ್ ಒಳಗಡೆ ಕಾಣಬಹುದು. ಟಾರ್ಗೆಟ್ ಐದು ಸಾವಿರದ ಆರ್ನೂರ ಹತ್ರ ಹತ್ರ ಬರುತ್ತೆ. ಓಕೆ, ಐದು ಸಾವಿರದ ಒಂಬತ್ನೂರಿಗಿದೆ, ಐದು ಸಾವಿರದ ಆರ್ನೂರ ಹತ್ರ ಬರಬಹುದು. Okay, important next Eicher Motor. Eicher Motor ಯಾಕೆ ಲುಕ್ ಟ್ರೆಂಡ್ ಲೈನ್ ಡ್ರಾ ಮಾಡ್ಕೊಳಿತೀರಿ ಇನ್ ಒಂದು ಎರಡು ಮೂರು. ಇದ್ರ ಪ್ರಕಾರ ಮಾರ್ಕೆಟ್ ಏನ್ ಮಾಡಿದೆ, ಇಂಪಾರ್ಟೆಂಟ್ ಲೆವೆಲ್ ರಿಜೆಕ್ಷನ್ ಶೋಕಾಸ್ ಮಾಡ್ತಾ ಇದೆ. ಎಸ್, ಮಾರ್ಕೆಟ್ ಇಲ್ಲಿ ಒಂದ್ ಸ್ವಲ್ಪ ವೀಕ್ನೆಸ್ ಕಾಣ್ತಾ ಇರೋದ್ರಿಂದ ಲೋ ಬ್ರೇಕ್ ಆದ್ರೆ ಐದ್ ಸಾವಿರದ ಐದ್ನೂರು ಚಿಲ್ಲರೆವರೆಗೂ ಬರಬಹುದು. And do check, obviously global sentiment negative ಆಗಿದೆ. ಅಪೋಲೋ ಹಾಸ್ಪಿಟಲ್ ನೋಡ್ಕೋತಿದ್ರಿ, ಇದನ್ನು ಕೂಡ ಡಿಸ್ಕಷನ್ ಮಾಡಿದ್ವಿ. ಏಳು ಸಾವಿರದ ನೂರ ಐವತ್ತರ ಲೆವೆಲ್ ಅಥವಾ ನೂರ ಅರವತ್ತು ಲೆವೆಲ್ ಕೆಳಗಡೆ ಬ್ರೇಕ್ ಡೌನ್ ಆದ್ರೆ it is failure ಅಂತೇಳಿ. ಅಂಡ್ ಫೇಲ್ಯೂರ್ ಕೂಡ ಕಂಟಿನ್ಯೂ ಆಗ್ತಾ ಇದೆ. ಏಳು ಸಾವಿರ ಹತ್ರ ಬಂದು ನಿಂತ್ಕೊಂಡಿದೆ. ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಕಣ ಮಾರ್ಕೆಟ್ ನಲ್ಲಿ ಸ್ವಲ್ಪ ಗಜಿಬಿಜಿ ಮಾಡ್ತಾ ಹೋಗ್ಬೋದು, because market huge congregation ಮಾಡಿ ಮೇಲ್ಗಡೆ ಹೋಗಿದ್ದಿದೆ. ಸೊ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ ಲೋ ಬ್ರೇಕ್ ಆದ್ರೆ ಏಳು ಸಾವಿರ as a target here. So anyway maximum stocks ಗಳ ಅನಾಲಿಸಿಸ್ ಕೂಡ ಮಾಡಿದೀವಿ. Let's start is Adani Entertainment last one. ಇದನ್ನ ಯಾವಾಗ ಡಿಸ್ಕಷನ್ ಮಾಡಿದ್ವಿ, ಟ್ರೆಂಡ್ ಲೈನ್ ಯಾವಾಗ ಡ್ರಾ ಮಾಡಿದ್ವಿ, ನಿಮ್ಗೆ ಎಲ್ರಿಗೂ ಯಾರು pre market post market analysis ನೋಡ್ತಾ ಇದ್ರೆ ನಿಮ್ಗೆ ಗೊತ್ತಾ ಇದೆ. ಇದನ್ನ ಯಾವಾಗ ಡಿಸ್ಕಷನ್ ಮಾಡಿದ್ವಿ, ಈ ಜುಲೈ ತಿಂಗಳಿಂದ ಮಾರ್ಕೆಟ್ ನೋಡಿದಿರಿ ಎಲ್ಲಿಂದ ಎಲ್ಲಿಗೆ ಬಂದಿದೆ. ಓಕೆ, ಈಗ next level low break down ಆದ್ರೆ ಕಣ್ಣಿಗೆ ಕಾಣದ ಇರೋ ಲೆವೆಲ್ ಎರಡು ಸಾವಿರದ ನೂರ ಇಪ್ಪತ್ತರ ಲೆವೆಲ್ ಇದೆ. And another fifty points down side here. So trend ಜೊತೆ ಯಾರು ಹೋಗಿದ್ರಿ, ಎಲ್ಲ ದುಡ್ಡು ಮಾಡ್ಕೊಂಡಿದ್ರಿ. ಓಕೆ, ಇವುಗಳನ್ನು ಬಿಟ್ಟು ಕೂಡ ಕೆಲವೊಂದು ಕ್ವೆಶನ್ಸ್ ಡೆಫಿನೆಟ್ಲಿ ಇರುತ್ತೆ ನಿಮಗೆ ಡಿಸ್ಕಷನ್ ಮಾಡ್ಲಿಕ್ಕೆ. ಆ ಸ್ಟಾಕ್ಗಳನ್ನ ಅದ್ರ ಮುಂದೆ ಬರೀತೀರಿ, ಫಂಡಮೆಂಟಲ್ ಅಥವಾ ಟೆಕ್ನಿಕಲ್ ಅಥವಾ ಫಂಡಮೆಂಟಲ್ ಮತ್ತೆ ಟೆಕ್ನಿಕಲ್ ಅಂತ ಬರೆದ್ರೆ ಅದ್ರ ಬಗ್ಗೆ ಡೀಟೇಲ್ ಆಗಿ ಅನಾಲಿಸಿಸ್ ನ ಪ್ರೀ ಮಾರ್ಕೆಟ್ ನಲ್ಲಿ ನಾನು ಕೊಡ್ಲಿಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಡೌಟ್ಸ್ ಇದ್ರೆ ಕಮೆಂಟ್ ಅಲ್ಲಿ ಇದೆ ಅಥವಾ Watsup ಮೂಲಕ ಕೇಳ್ತಾನೆ ಇರ್ತೀರಿ, ಅಥವಾ ಫೋನ್ ಕೂಡ ನೀವು ಹಚ್ಬೋದು ಕ್ಲಾರಿಫೈ ಮಾಡ್ಕೊಳ್ಳೋದಕ್ಕೆ. ವಿಡಿಯೋ ಅಂತೂ ಇಷ್ಟ ಆಗಿರ್ಬೋದು, ಇಷ್ಟ ಆದ್ರೆ ನಾಲ್ಕು ಜನರಿಗೆ ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ತೀರಿ. And thank you, thank you very much everybody.